ಗೆಳೆಯರೇ, ಆತನ ಹೆಸರು K B Baiju. S P G ಅಂದರೆ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ನ ಶಾರ್ಪ್ ಶೂಟರ್. ತೀಕ್ಷ್ಣ ಬುದ್ಧಿ, ಚುರುಕು ನೋಟದ ಕೆ ಬಿ ಬೈಜು ಎರಡ್ ಸಾವಿರದ ಹತ್ತರವರೆಗೆ ಭಾರತದ ಪ್ರಧಾನಿ ರಕ್ಷಣೆಯ ಎಸ್ ಪಿ ಜಿಯಲ್ಲಿದ್ದವರು. ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದ ವೇಳೆ ಸೇವೆಯಲ್ಲಿದ್ದ ಇವರು ಆನಂತರ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ರಾಹುಲ್ ಗಾಂಧಿ ತಂಡ ಸೇರಿದರು. ರಾಹುಲ್ ಅವರ ಅತ್ಯಂತ ನಿಕಟ ಮತ್ತು ನಂಬಿಕಸ್ಥರಾಗಿದ್ದ ಬೈಜು ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಭಾವಶಾಲಿಯಾಗಿ ಬೆಳೆದರು. ರಾಹುಲ್ ಗಾಂಧಿ ಕಚೇರಿಯಲ್ಲಿ ಆಕ್ಟಿವ್ ರೋಲ್ ನಿಭಾಯಿಸತೊಡಗಿದರು. ಅವರ ಭದ್ರತೆ, ದೈನಂದಿನ ಪ್ರವಾಸವನ್ನು ನಿರ್ವಹಿಸುವುದರ ಜೊತೆಗೆ ಮಾಧ್ಯಮ ಸಮನ್ವಯದ ಕೆಲಸ ಮಾಡತೊಡಗಿದರು. ಈಗಂತೂ ರಾಹುಲ್ ಗಾಂಧಿ ಟೀಮ್ನಲ್ಲಿ ಮಹತ್ವಪೂರ್ಣ ಜವಾಬ್ದಾರಿಯನ್ನು ಬೈಜು ಹೊತ್ತಿದ್ದಾರೆ. ರಾಹುಲ್ ಜೊತೆ ಯಾರು ಎಷ್ಟು ಸಮಯ ಕಳೆಯಬೇಕು, ಅವರೊಂದಿಗೆ ಯಾರು ವೇದಿಕೆ ಹಂಚಿಕೊಳ್ಳಬೇಕು ಎಂಬುದನ್ನು ನಿರ್ಧರಿಸುವುದು ಇದೇ ಬೈಜು. ಭಾರತ್ ಜೋಡೋ ಯಾತ್ರೆಯ ಸಂಪೂರ್ಣ ಹೊಣೆಯನ್ನು ಇವರಿಗೆ ವಹಿಸಲಾಗಿತ್ತು. ಅನೇಕ ರಾಜ್ಯಗಳ ಚುನಾವಣೆ ನಿರ್ವಹಣೆ ಕಾರ್ಯತಂತ್ರ ಇವರದೇ. ಲೈಮ್ಲೈಟ್ಗೆ ಬರದೆ ಸದಾ ತೆರೆಮರೆಯಲ್ಲೇ ಇರಬಯಸುವ ಬೈಜು ಮೊದಲ ಬಾರಿಗೆ ಸುದ್ದಿಯಾಗಿದ್ದು ಪಂಜಾಬ್ ಮುಖ್ಯಮಂತ್ರಿ ಅಮರೀಂದರ್ ಸಿಂಗ್ ಬದಲಾವಣೆಯ ಪ್ರಕ್ಷುಬ್ಧತೆ ವೇಳೆ. ಆಗ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವರಿಗೆ ರಾಹುಲ್ ಗಾಂಧಿಯವರ ವೈಯಕ್ತಿಕ ಸಂದೇಶವಾಹಕರಾಗಿದ್ದವರು ಇದೇ ಬೈಜು. ರಾಹುಲ್ ಗಾಂಧಿ ತಂಡದಲ್ಲಿ ಇಷ್ಟೆಲ್ಲ ಪ್ರಾಮುಖ್ಯತೆ ಹೊಂದಿರುವ, ರಾಹುಲ್ ಆಪ್ತ ಮಂಡಳಿಯ ಸದಸ್ಯರಾಗಿರುವ ಬೈಜು ಕಳೆದ ವಾರ ಬೆಂಗಳೂರಿಗೆ ಬಂದು ಸಿದ್ದರಾಮಯ್ಯ ಸರ್ಕಾರದ ಕಾರ್ಯವೈಖರಿ ಮತ್ತು ಸಚಿವರ ಜಾತಕ ಜಾಲಾಡಿ ಹೋಗಿದ್ದಾರೆ.